ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ಪಥಸಂಚಲನ ಎಲ್ಲೆಡೆ ಆಚರಿಸಲಾಗುತ್ತಿದೆ. ಆದರೆ ಕೆಂಭಾವಿಯಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಡಿಎಸ್ಎಸ್ ಅಡ್ಡಿಪಡಿಸುತ್ತಿತ್ತು. ಇದರಿಂದ ಡಿಎಸ್ಎಸ್ ವರ್ಸಸ್ ಆರ್ಎಸ್ಎಸ್ ಅನ್ನೋ ಫೈಟ್ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿತ್ತು. ಡಿಎಸ್ಎಸ್ ಹಿಂದೆ ಸರಿಯುವ ಮೂಲಕ ಕೆಂಭಾವಿಯಲ್ಲಿ ಆರ್ಎಸ್ಎಸ್ ಪಥಸಂಚಲನ ಯಶಸ್ವಿಯಾಗಿದೆ. ಈ ಕುರಿತು ಇಲ್ಲೊಂದು ರಿಪೋರ್ಟ್ ಇದೆ ನೋಡಿ. ಆರ್ಎಸ್ಎಸ್ ಪಥಸಂಚಲನ ಸಾವಿರಾರು ಜನ ಗಣವೇಷಧಾರಿಗಳು ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು. ಪಥಸಂಚಲನದಲ್ಲಿ ಭಾಗಿಯಾದ ಕಾರ್ಯಕರ್ತರಿಗೆ ಹೂಮಳೆ ಸುರಿದು ಜನರಿಂದ ಸ್ವಾಗತ. ಎಸ್ ಈ ದೃಶ್ಯಗಳು ಕಂಡುಬಂದಿದ್ದು ಯಾದಗಿರಿ ಜಿಲ್ಲೆಯ ಕೆಂಭಾವಿ ಪಟ್ಟಣದಲ್ಲಿ. ಆರ್ಎಸ್ಎಸ್ ಸಂಘಟನೆ ನೂರು ವರ್ಷಗಳನ್ನು ಪೂರ್ಣಗೊಳಿಸಿದ್ದಕ್ಕೆ ರಾಜ್ಯದ ಸಾವಿರಾರು ಕಡೆ ಆರ್ಎಸ್ಎಸ್ ಮುಖಂಡರು ಪಥಸಂಚಲನ ಮಾಡುವ ಮೂಲಕ ಸಂಭ್ರಮಿಸುತ್ತಿದ್ದಾರೆ. ಇದೇ ಕಾರಣಕ್ಕೆ ಇವತ್ತು ಯಾದಗಿರಿ ಜಿಲ್ಲೆಯ ಕೆಂಭಾವಿ ಪಟ್ಟಣದಲ್ಲೂ ಭವ್ಯವಾಗಿ ಪಥಸಂಚಲನ ನಡೆಸಲಾಯಿತು. ಸಾವಿರಾರು ಜನ ಆರ್ಎಸ್ಎಸ್ ಕಾರ್ಯಕರ್ತರು ಗಣವೇಷವನ್ನು ಧರಿಸಿಕೊಂಡು ಬಂದಿದ್ದರು. ಕೆಂಭಾವಿ ಪಟ್ಟಣದ ಪುರಸಭೆ ಮುಂಭಾಗದಿಂದ ಆರಂಭವಾದ ಪಥಸಂಚಲನ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿತ್ತು. ಸುಮಾರು ನಾಲ್ಕು ಕಿಲೋಮೀಟರ್ ವರೆಗೆ ನಡೆದ ಪಥಸಂಚಲನದಲ್ಲಿ ಭಾಗಿಯಾದ ಗಣವೇಷಧಾರಿಗಳಿಗೆ ಜನ ಅಲ್ಲಲ್ಲಿ ಹೂಮಳೆ ಸುರಿದು ಸ್ವಾಗತಿಸಿದ್ರು. ಜೊತೆಗೆ ಪಥಸಂಚಲನ ನೋಡೋಕ್ಕೂ ಸಹ ಕೇಸರಿ ಶಾಲು ಧರಿಸಿಕೊಂಡು ಸಾವಿರಾರು ಜನ ಸೇರಿದರು. ಇನ್ನು ಪಥಸಂಚಲನದಲ್ಲಿ ಭಾಗಿಯಾದ ಗಣವೇಷಧಾರಿಗಳಿಂದ ಹೆಚ್ಚಾಗಿ ಕೇಸರಿ ಶಾಲು ಧರಿಸಿ ಬಂದ ಜನರೇ ಹೆಚ್ಚಿದ್ದರು. ಇನ್ನು ಕೆಂಭಾವಿಯಲ್ಲಿ ಪಥಸಂಚಲನ ನಡೆಸಿದ್ದ ಸಲುವಾಗಿ ದೊಡ್ಡ ಮಟ್ಟದ ಫೈಟ್ ನಡೆಯಿತು. ಅಕ್ಟೋಬರ್ ಮೂವತ್ತರಂದು ನವೆಂಬರ್ ನಾಲ್ಕಕ್ಕೆ ಕೆಂಭಾವಿಯಲ್ಲಿ ಪಥಸಂಚಲನಕ್ಕೆ ಅನುಮತಿ ನೀಡುವಂತೆ ಜಿಲ್ಲಾಡಳಿತಕ್ಕೆ ಆರ್ಎಸ್ಎಸ್ ಪ್ರಮುಖರು ಅರ್ಜಿ ಹಾಕಿದ್ದರು. ಇದಕ್ಕೆ ಕೌಂಟರ್ ಆಗಿ ನಮಗೂ ಅದೇ ದಿನ ಭೀಮಾ ಪಥಸಂಚಲನಕ್ಕೆ ಅನುಮತಿ ನೀಡುವಂತೆ ಡಿಎಸ್ಎಸ್ ಕೂಡ ಅರ್ಜಿ ಹಾಕಿತ್ತು. ಇದೇ ವಿಚಾರಕ್ಕಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುತ್ತಿತ್ತು. ಆದರೆ ಎಲ್ಲದಕ್ಕೂ ತೆರೆ ಎಳೆದ ಜಿಲ್ಲಾಡಳಿತ ಆರ್ಎಸ್ಎಸ್ಗೆ ಅನುಮತಿ ನೀಡಿತ್ತು. ಹೀಗಾಗಿ ಇಂದು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಶಾಂತಿಯುತವಾಗಿ ಪಥಸಂಚಲನ ನಡೆಯಿತು. ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರದೆಂದು ಯಾದಗಿರಿ ಜಿಲ್ಲಾ ಪೊಲೀಸರಿಂದ ಭಾರೀ ಬಂದೋಬಸ್ತ್ ಮಾಡಲಾಗಿತ್ತು. ಜಿಲ್ಲೆಯ ಬಹುತೇಕ ಠಾಣೆಗಳ ಪೊಲೀಸರನ್ನ ಬಂದೋಬಸ್ತ್ಗೆ ನಿಯೋಜನೆ ಮಾಡಲಾಗಿತ್ತು. ಇನ್ನು ಮುನ್ನೂರರಿಂದ ಅಧಿಕ ಪೊಲೀಸರು ಭದ್ರತೆ ವಹಿಸಿದ್ದರು. ಇನ್ನು ಒಟ್ಟಾರೆಯಾಗಿ ಡಿಎಸ್ಎಸ್ ವರ್ಸಸ್ ಆರ್ಎಸ್ಎಸ್ ಫೈಟ್ನಲ್ಲಿ ಆರ್ಎಸ್ಎಸ್ ಗಾಂಭೀರ್ಯತೆಯಿಂದ ಪಥಸಂಚಲನ ಮುಗಿಸಿ ಯಶಸ್ವಿಗೊಳಿಸಿದೆ. ಅಹಿತಕರ ಘಟನೆ ನಡೆಯುತ್ತವೆ ಎಂಬುವ ಊಹಾಪೋಹಗಳಿಗೆ ತೆರೆ ಬಿದ್ದು ಶಾಂತಿಯುತ ಕೆಆರ್ಎಸ್ಎಸ್ ಪಥಸಂಚಲನ ಯಶಸ್ವಿಯಾಗಿ ಜನರನ್ನ ಕೂಡ ಖುಷಿಯಿಂದ ದೇಶಾಭಿಮಾನದಲ್ಲಿ ಕಂಡುಬಂದಿತು. ವರದಿ ದೇವರಾಜ ಹೂಗಾರ, ಸುರಪುರ, NKS TV.
ಬಹಳ ತೀವ್ರ ಗೊಂದಲಕ್ಕೆ ಈಡಾಗಿತ್ತು ಆರ್ ಎಸ್ ಎಸ್ ಪಥಸಂಚಲನ ಕಂಡು. ಆದ್ರೂ ಕೂಡ ಶಾಂತತೆ ಉಳಿದೋಗಿದೆ.
ಯಾವುದೇ ರೀತಿಯ ಗೊಂದಲ ಇಲ್ಲ. ಮತ್ತು ವಿಶೇಷವಾಗಿ ಕೆಂಭಾವಿ ಪಟ್ಟಣದಲ್ಲಿ ಇವತ್ತು ಸಂಘದ ನೂರು ವರ್ಷದ ಶತಾಬ್ದಿಯನ್ನ ಅದರ ಅಂಗವಾಗಿ ಜಿಲ್ಲೆಯಲ್ಲಿ ಯಾದಗಿರಿ ನಗರದಲ್ಲಿಯೂ ಸಹಿತ ಯಶಸ್ವಿಯಾಗಿ ಇವತ್ತು ಪಥಸಂಚಲನ ಮಾಡಲಾಗಿದೆ. ಅದೇ ರೀತಿ ಶಾಪೂರ್ ನಗರದಲ್ಲಿಯೂ ಮಾಡಲಾಗಿದೆ, ಗುರುಮಿಟ್ಕಲ್ಲು ಮಾಡಲಾಗಿದೆ. ಅದೇ ರೀತಿ ಇವತ್ತು ಯಾವುದೇ ರೀತಿ ಗೊಂದಲ ಇರಲಿಲ್ಲ. ಇವತ್ತು ಸಮಯದ ನಾವು ಒಂದನೇ ತಾರೀಕು ಕೇಳಿದ್ವಿ. ಡಿ ಸಿ ಅವರು ಇಲ್ಲ, ಅವತ್ತು ರಾಜ್ಯೋತ್ಸವ ಇದೆ, ನಮಗೆ ಬಂದೋಬಸ್ತ್ ಕೊಡ್ಲಿಕ್ಕೆ ಅನಾನುಕೂಲ ಆಗ್ತದೆ, ತಾವು ನಾಲ್ಕನೇ ತಾರೀಕು ಮಾಡ್ಬೇಕಂದ್ರೆ ಅವತ್ತು ಡಿ ಸಿ ಅವರಿಗೆ ಮನವಿಗೆ ನಾವು ಸಹಿತ ಸ್ಪಂದನೆ ಮಾಡಿ ಅವ್ರು ಕೊಟ್ಟ ಆದೇಶದ ಪ್ರಕಾರ ನಾವು ನಾಲ್ಕನೇ ತಾರೀಕು ಯಶಸ್ವಿಯಾಗಿ ಕೆಂಭಾವಿ ಪಟ್ಟಣದಲ್ಲಿ ಇವತ್ತು ಪಥಸಂಚಲನವನ್ನ ನಾವು ನೆರವೇರಿಸಿದ್ವಿ.
ಸರ್, ಈಗ ಇಡೀ ಆರ್ ಎಸ್ ಪಥಸಂಚಲನ ವಿಚಾರ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು ಚಿತ್ತಾಪುರದಲ್ಲಿ ಕೂಡ. ಇದು ಜಾತಿದಾಗ ಇಡೀ ಯಾದಗಿರಿ ಜಿಲ್ಲೆಯಲ್ಲಿ ಆಗಿದೆ, ಒಂದು ಯಾವುದೇ ಭಂಗ ಉಂಟಾಗಿಲ್ಲ. ಅಂತವ್ರಿಗೆ ಏನ್ ಹೇಳ್ತೀರಿ ವಿರೋಧ ಮಾಡೋರಿಗೆ?
ವಿರೋಧ ಮಾಡೋರಿಗೆ ಇವತ್ತು ಸಂಘ ಆಗ್ಲಿ, ಇವತ್ತು
ಯಾಕಂದ್ರೆ ಈಗ ಈ ಭಾಷೆ ದೇಶಭಕ್ತಿ ಬಗ್ಗೆ ಹೇಳಿದ್ದು ಪರಿಸರ ಕಾಳಜಿ.
ಇದು ವಿರೋಧ ಮಾಡೋರಿಗೆ ಸಂಘ ಆಗ್ಲಿ, ಇವತ್ತು ಯಾವುದೇ ಕಾರ್ಯಕರ್ತರಾಗ್ಲಿ, ನಾವ್ ಯಾವ್ದು ಮಾತನಾಡಂತ ಅವಶ್ಯಕತೆ ಇಲ್ಲ. ಅದಕ್ಕೆ ಇವತ್ತು ರಾಷ್ಟ್ರಭಕ್ತರು ಉತ್ತರ ಕೊಟ್ಟಿದ್ದಾರೆ. ಇವತ್ತು ಅವ್ರು ಏನ್ ಮಾತನಾಡಿದ್ದಾರೆ ಅದನ್ನ ಅವರೇ ಅನುಭವಿಸ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ ಬಯಸ್ತೀವಿ.
ಈಗ ಚಿತ್ತಾ ಚಿತ್ತಾಪುರದಲ್ಲೂ ಪಥಸಂಚಲನಕ್ಕೆ ಅನುಮತಿ ನೀಡ್ಬೇಕಂತ ಹೇಳಿದ್ದೀವಿ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಇವತ್ತು ಮಾನ್ಯ ಮಂತ್ರಿಗಳಾದ ಪ್ರಿಯಾಂಕ ಖರ್ಗೆ ಅವರಲ್ಲಿ ನಾನು ಮನವಿ ಮಾಡ್ತೀನಿ. ಇವತ್ತು ತಾವೇನು ಅದನ್ನ ದ್ವಂದ್ವವನ್ನು ಮಾಡ್ತಾ ಇದ್ದೀರಿ, ಅದನ್ನ ಕೂಡಲೇ ನಿಲ್ಲಿಸ್ಬೇಕು. ಇವತ್ತು ಸಂಘದ ನೂರನೇ ವರ್ಷದ ಏನೋ ಶತಾಬ್ದಿ ಅಂಗವಾಗಿ ಪಥಸಂಚಲನವನ್ನು ಇಡೀ ದೇಶಾದ್ಯಂತ ನಡೀತಾ ಇದೆ. ತಾವು ಸಹಿತ ಅದಕ್ಕೆ ಸಹಕರಿಸಬೇಕು. ಸಹಕರಿಸಿ ಚಿತ್ತಾಪುರದಲ್ಲಿ ಈ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಅವರಲ್ಲಿ ಸಹಿತ ನಾನು
ಈಗ
ಸರ್ ಸರ್ ಇವತ್ತಿನ ಪಥಸಂಚಲನ ಚಿತ್ತಾಪುರಕ್ಕೆ ಮಾದರಿ ಆಗಿ ಸರ್ ಅಂತ ಇಲ್ಲೂ ಕೂಡ D S S versus R S S ಆಗಿತ್ತು.
ಮನವಿ ಮಾಡ್ತೀನಿ.
ಚಿತ್ತಾಪುರದಲ್ಲೂ D S S versus R S S ಅನ್ನುವಂತ ಮೂಡಿದೆ. ಇವತ್ತಿನ ಪಥಸಂಚಲನ ಮಾದರಿನ ಆಗಿ ಸರ್ ಅಂತ.
ಆ ಮಾ ಆ ಮಾತು ಸುಳ್ಳು. ಇದು ಯಾವುದೇ ರೀತಿಯ R S S versus B S S ಏನೂ ಇಲ್ಲ. ಕೆಲವೇ ಕೆಲವು ಸಂಘಟನೆಗಳು ಮಾತ್ರ ಇದನ್ನ ಮಾಡ್ತಾ ಇದೆ ಹೊರತಾಗಿ ಎಲ್ಲ ಇವತ್ತು ಜಾತಿ ಸಮಾಜ ಎಲ್ಲ ಒಂದಾಗಿ ಇವತ್ತು ಆರ್ ಎಸ್ ಎಸ್ ನಲ್ಲಿ ಪಾಲ್ಗೊಂಡು ಇವತ್ತು ಪಥಸಂಚಲನ ಮಾಡ್ತಾ ಇದ್ದಾರೆ. ಇದು ಯಾವುದೇ ರೀತಿ ಅವರು ಏನೋ ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ಆರ್ ಎಸ್ ಎಸ್ ಮತ್ತು ವರ್ಸಸ್ ಬಿ ಎಸ್ ಎಸ್ ಅನ್ನೋದು ಸಂಪೂರ್ಣವಾದ ಸುಳ್ಳು, ಶುದ್ಧ ಸುಳ್ಳು.
ಈಗ ಕೆಂಭಾವಿ ಪಟ್ಟಣದಲ್ಲಿ ಕೆಂಭಾವಿ ಪಟ್ಟಣದಲ್ಲಿ ಅಭೂತಪೂರ್ವ ಬೆಂಬಲ ತಮ್ಮ ಸಂಚಾಲನ ಕೊಟ್ಟಿದ್ದಾರೆ.
ಸರ್, ಸರ್, ನಿರೀಕ್ಷೆಗೆ ಮೀರಿ ಅದ್ದೂರಿ ಆಗಿದೆ.
ಜನರಿಗೆ ಏನ್ ಹೇಳ್ತೀರಿ? ಅದ್ದೂರಿಯಾಗೈತಿ.
ಇವತ್ತು ನಗರದಲ್ಲಿ ನಿರೀಕ್ಷೆಗೂ ಮೀರಿ ನಾವು ಒಳ್ಳೆ ರೀತಿಯಲ್ಲಿ ಪಥಸಂಚಲನ ಮಾಡಿದ್ದೀವಿ.
ಯಾವುದೇ ರೀತಿಯಾಗಿ ನಡೀತಕ್ಕಂತ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದೇ ಒಂದು ಕೋಮಿನ ಅಥವಾ ಅಥವಾ ಒಂದು ಜಾತಿಗೆ ನಿಂದ ಬರ್ತಕ್ಕಂತ ಸಂಘ ಅಲ್ಲ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದು ಭಾರತದಂತ ಇದುವರೆಗೆ ನಡೆಸಿಕೊಂಡು ಬಂದಂತ ನೂರನೇ ಶತಾಬ್ದಿಯನ್ನು ಇವತ್ತು ಕೆಂಬಾವಿಯ ಒಂದು ಪಟ್ಟಣದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಕೂಡ ನಾಳೆ ಭೀಮ್ ಆರ್ಮಿ ಕೂಡ ಬಂದ್ರು ಕೂಡ ಅವರು ನಮ್ಮವರೇ, ಅವ್ರಿಗೂ ಕೂಡ ಇದೇ ರೀತಿ ಕೆಂಬಾವಿ ಸಮಸ್ತ ಜನರು ಕೂಡ ನಾವು ಅವ್ರಿಗೆ ಸ್ವಾಗತ ಮಾಡ್ತೇವೆ.
ಪ್ರತಿ ಸಲ ನಾವು ಆರ್ ಎಸ್ ಕಾರ್ಯಕ್ರಮ ಮಾಡತಕ್ಕಂಥ ಯಾವ ರೀತಿ ಕೆಂಬಾವಿ ಜನಾಂಗ ಮತ್ತು ಸರ್ವ ಹಳ್ಳಿ ಜನಾಂಗ ಯಾವ ರೀತಿ ಕಾರ್ಯ ಯಾವ ರೀತಿ ಸಹಕಾರ ಕೊಡ್ತಾರೆ, ಅದೇ ರೀತಿ ಕೊಡ್ತಾ ಇದೀವಿ. ನ- ಇದು ಒಂದೇ ಅಂತಲ್ಲ, ಭೀಮ್ ಆರ್ಮಿನ ಆಗಿರ್ಬೋದು ಅಥವಾ ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರು ಕೂಡ ನಮ್ಮ ಹಿಂದೂ ಬಾಂಧವರು ನಡೆದಂತ ಹಿಂದೂ ಸಂಘಟನೆಗಳಿಗೂ ಕೂಡ ನಾವು ಇದೇ ಇದೇ ರೀತಿ ನಮ್ಮ ಜೀವನದವರೆಗೂ ಕೂಡ ಇದೇ ರೀತಿ ನಾವು ಸ್ವಾಗತ ಮಾಡ್ತೀವಿ ಸರ್.
ಓಕೆ.